ಕಬಾಬ್ ಬಂದ್ರೆ ಒಳ್ಳೆ ಟೇಸ್ಟ್, ಕಲರಿಂಗ್ ಪೌಡರ್ ಎಲ್ಲ ಉಪಯೋಗಿಸಲ್ಲ. ಒಂದ್ ನಾಲ್ಕೈದು ಸತಿ ಬಂದಿದೀವಿ, ನಮಗೂ ತೋರಿಸಿದಾರೆ ಹೆಂಗ್ ಹೆಂಗ್ ಮಾಡ್ತಾರೆ ಅಂತ.
ಓಕೆ.
ಆ, ಒಳ್ಳೆ ಫುಡ್ ಬೇಕು ಅಂದ್ರೆ ಮೈಸೂರು ರೋಡಲ್ಲಿ ಹೋಗೋರ್ಗೆ ಒಂದ್ ಒಳ್ಳೆ ಜಾಗ ಹೋಟೆಲ್ ಸನ್ನಿಧಿನ ವಿಸಿಟ್ ಮಾಡಿ.
ಹಾ ಹಾ ಹೌದು. ಹಾ ನೋಡಿ ಸ್ನೇಹಿತರೆ, ಇದು ಮಟನ್ ಬೋಟಿ ಕೊಟ್ಟಿರುವಂತದ್ದು ತುಂಬಾ ಟೇಸ್ಟ್ ಆಗಿರ್ತದೆ. ಸೊ ಈಗ ಬನ್ನಿ, ಈಗ ಎಲ್ಲವನ್ನು ಈಗ ಟೇಸ್ಟ್ ಮಾಡಿ ಹೇಳ್ತೀನಿ ಯಾವ ರೀತಿ ಅಂತ.
ನಾವು ರೆಗ್ಯುಲರ್ ಕಸ್ಟಮರ್.
ಹಾ.
ನಾವು ಈ ಕಡೆ ಎಲ್ಲ ಮೈಸೂರು ಕಡೆ ಬಂದಾಗೆಲ್ಲ ನಾವು ಇಲ್ಲೇ ಬರೋ ಊಟ ಊಟಕ್ಕೆ ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ, ತುಂಬಾ ಇಷ್ಟ ಸರ್.
ಹಾ.
ಆಲ್ಮೋಸ್ಟ್ ಇಲ್ಲಿ kengeri ಬಿಟ್ರೆ ಇದೊಂದೇ ನಮ್ಗೆ ತುಂಬಾ ಇಷ್ಟ ಆಗಿ ನಮ್ಗೆ ಬರೋದು.
ಹಾ. ಓಕೆ. ಸ್ನೇಹಿತರೆ ನಮಸ್ಕಾರ. ಆ, ನಾವಿವತ್ತು ಬಂದಿರುವಂತದ್ದು ಏನೊಂದು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಸೊ ಇಲ್ಲಿ ಒಂದು ರಾಮೋಹಳ್ಳಿ gate ಅಂತ ಸಿಗುತ್ತೆ. ಸೊ ಹಾಗೇನೆ ಇಲ್ಲಿ ಒಂದು ಆ, ರಾಜರಾಜೇಶ್ವರಿ ಡೆಂಟಲ್ ಕಾಲೇಜು ಮತ್ತೆ ಒಂದು ಇಂಜಿನಿಯರಿಂಗ್ ಕಾಲೇಜ್ ಇರುವಂತದ್ದು, ಅದರ ಆಪೋಸಿಟ್ ಇರುವಂತದ್ದು ಹೋಟೆಲ್ ಸನ್ನಿಧಿ ಅನ್ಬಿಟ್ಟು. ಸೊ ಇಲ್ಲಿ ಏನು ಒಂದು ಮಾಂಸಾಹಾರಿ ಊಟ ಮತ್ತೆ ಏನು ಒಂದು ಆ, ಬೋಟಿ ಫ್ರೈ ಇರ್ಬೋದು, ನಾಟಿ ಬಿರಿಯಾನಿ ಇರ್ಬೋದು, ಎಲ್ಲವನ್ನು ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಏನೇನೆಲ್ಲ ಮಾಡ್ತಾರೆ, ಯಾವ ರೀತಿ ಇರುತ್ತೆ ಎಲ್ಲವನ್ನು ಈಗ ತಿಳ್ಕೊಂಡು ಬರೋಣ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ.
ಹಾ ಹೇಳಿ ಸರ್, ಏನ್ ಫುಡ್ ತಗೊಂಡಿದ್ದೀರಾ, ಯಾವ ತರ ಟೇಸ್ಟ್ ಎಲ್ಲ ಇದೆ?
ಬಿರಿಯಾನಿ ಮತ್ತೆ ಕಬಾಬ್ ತಗೊಂಡಿದೀವಿ.
ಓಕೆ.
ಬಿರಿಯಾನಿ ಹೆವಿ ಸಫಿಶಿಯಂಟ್ ಆಗಿ ಪೀಸಸ್ ಅಷ್ಟೇ ಕೊಡ್ತಾರೆ, ರೈಸ್ ಸಫಿಶಿಯಂಟ್ ಕ್ವಾಂಟಿಟಿ ಇದೆ. ಕಬಾಬ್ ಬಂದ್ರೆ ಒಳ್ಳೆ ಟೇಸ್ಟ್, ಕಲರಿಂಗ್ ಪೌಡರ್ ಎಲ್ಲ ಉಪಯೋಗಿಸಲ್ಲ. ಒಂದ್ ನಾಲ್ಕೈದು ಸತಿ ಬಂದಿದೀವಿ, ನಮಗೂ ತೋರಿಸಿದಾರೆ ಹೆಂಗ್ ಹೆಂಗ್ ಮಾಡ್ತಾರೆ ಅಂತ.
ಓಕೆ.
ಆ, ಒಳ್ಳೆ ಫುಡ್ ಬೇಕು ಅಂದ್ರೆ ಮೈಸೂರು ರೋಡಲ್ಲಿ ಹೋಗೋರ್ಗೆ ಒಂದ್ ಒಳ್ಳೆ ಜಾಗ ಹೋಟೆಲ್ ಸನ್ನಿಧಿನ ವಿಸಿಟ್ ಮಾಡಿ, ಟ್ರೈ ಮಾಡಿ ಅಂತ ಹೇಳಿ.
ಹಾ ಹಾ ಹೌದು. Okay okay thank you sir.
Thank you.
Sir, ಒಂದ್ ವರ್ಷದ ಮೇಲೆ ಎರಡ್ ತಿಂಗ್ಳಾಯ್ತು ನಮ್ದು ಈಗ ಹೋಟೆಲ್ ಸ್ಟಾರ್ಟ್ ಆಗಿ. ಸ್ಟಾರ್ಟಿಂಗು ಭಯ ಆಯ್ತು, ಹೆಂಗೆ ರೆಸ್ಪಾನ್ಸ್ ಇರುತ್ತೆ ಔಟ್ಸೈಡು ಒಂದ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ. ಈಗ ಅಲ್ಲಿ ಸ್ಟಾರ್ಟಿಂಗ್ ನೋಡ್ದಾಕನು ಇವಾಗೂನು ತುಂಬಾ ಖುಷಿ ಆಯ್ತು. ರೆಸ್ಪಾನ್ಸ್ ತುಂಬಾ ಚೆನ್ನಾಗ್ ಬರ್ತಾ ಇದೆ. ಸ್ಟೂಡೆಂಟ್ಸ್ ಆಗ್ಲಿ, ಹೊರಗಡೆ ಔಟರ್ಸ್ ಆಗ್ಲಿ, ಒಂದ್ಸಲ ಬಂದ್ ತಿನ್ಕೊಂಡ್ ಹೋದವರು ಕಂಪಲ್ಸರಿ ಅವ್ರ ಫ್ರೆಂಡ್ಸ್ ನ ಯಾರನ್ನಾರು ರೆಕಮೆಂಡ್ ಮಾಡಿ ಕರ್ಕೊಂಡ್ ಬಂದೇ ಬರ್ತಾರೆ. ಆ, ಬರೀ ಸ್ಟೂಡೆಂಟ್ಸ್ ಬರ್ತಾರೆ, ಸ್ಟೂಡೆಂಟ್ಸ್ ರೆಫರ್ ಮಾಡಿ ಲೆಕ್ಚರ್ಸು, ಡಾಕ್ಟರ್ಸು, ಸುತ್ತಮುತ್ತ ಈಗ surrounding seven to eight kilometres ಇಂದ ಪ್ರತಿಯೊಬ್ರು ಬರ್ತಾ ಇರ್ತಾರೆ. ಪಾರ್ಸಲ್ಗಳು ತುಂಬಾ ಬರ್ತಾ ಇದೆ. ಸ್ವಿಗ್ಗಿ, ಝೊಮ್ಯಾಟೊ ಆನ್ಲೈನ್ ಎಲ್ಲ ಬಿಟ್ಟಿದ್ವಿ ನಾವು, ಅದ್ರಲ್ಲೂ ತುಂಬಾ ಆರ್ಡರ್ಸ್ ಬರ್ತಾ ಇರುತ್ತೆ. ಅಪಾರ್ಟ್ಮೆಂಟ್ ಅವ್ರಿಗೆ ಪ್ರತಿಯೊಬ್ಬರಿಗೂ ಡೋರ್ ಸ್ಟೆಪ್ ಎಲ್ಲ ಸರ್ವಿಸ್ ಕೊಡ್ತಾ ಇದ್ವಿ. ಅವ್ರಿಗೂ ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಸರ್. ನಾವು ನಮ್ಮ ಹಸ್ಬೆಂಡ್ ಇಬ್ರು ಜೊತೆಗೆ ಸ್ಟಾರ್ಟ್ ಮಾಡಿ ಜೊತೆಗೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಹೋಪ್ ತುಂಬಾ ಚೆನ್ನಾಗಿ ಕೊಡ್ತಾ ಇದಾರೆ ಸರ್ ಸ್ಟೂಡೆಂಟ್ಸ್ ಎಲ್ಲ ಪ್ರತಿಯೊಬ್ರು. ನಮ್ಗೆ ಮೇನ್ ಬಿರಿಯಾನಿಲೇನೆ ಮತ್ತೆ ಮಟನ್ ಸ್ಟಾರ್ಟರ್ಸ್ ಅಲ್ಲಿ ಎಲ್ಲದ್ರಲ್ಲೂ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಟೇಸ್ಟು ತುಂಬಾ ಇಷ್ಟ, ಅಟ್ರಾಕ್ಟ್ ಆಗಿದೆ ಸರ್. ಇದು chicken biryani Full ನಾಟಿ ಸ್ಟೈಲಲ್ಲಿ ಮಾಡಿರೋದು.
Okay. ಹಾ.
ಆ, ಇದೇ ನಮ್ಮ ಹೋಟ್ಲಲ್ಲಿ ಫೇಮಸ್ ಬಂದು.
ಓಕೆ.
ನಾವು ಸರ್ ಪ್ಲೇಟು ಒನ್ ಟ್ವೆಂಟಿ.
ಓಕೆ, ಒಂದು ಪ್ಲೇಟ್ ಎಷ್ಟು ಮೇಡಮ್ ಇದು?
ನಾವು ಈ ತರ ನಾಟಿ ಸ್ಟೈಲಲ್ಲಿ ದೊಣ್ಣೆಲ್ಲ ಹಾಕೊಡ್ತೀವಿ.
ಹಾಂ, ನಾಟಿ ಸ್ಟೈಲಲ್ಲಿ ಈ ಥರ ಬರುತ್ತೆ.
ಹಾ, ಜೊನ್ನೆಲ್ಲ ಹಾಕೊಡ್ತೀವಿ.
ಓಕೆ, ಒನ್ ಟ್ವೆಂಟಿ. ಎಷ್ಟು ಪೀಸ್ ಬರುತ್ತೆ ಮೇಡಮ್ ಇದು?
ಫೋರ್ ಪೀಸಸ್ ಇರುತ್ತೆ ಸರ್.
ಫೋರ್ ಪೀಸ್ ಬರುತ್ತೆ.
ಹಾ, ಮಿನಿ ಬಿರಿಯಾನಿನೂ ಇದೆ ನಮ್ದ್ರಲ್ಲಿ, ಸ್ಟೂಡೆಂಟ್ಗೋಸ್ಕರ ಅಂತ ಮಾಡಿರೋದು. ಈ ತರ ಬರುತ್ತೆ ಹಾಫು.
ಓಕೆ, ಆ ಥರ. ಓಕೆ, ಇದು ಮಿನಿ ಬಿರಿಯಾನಿ.
ಹಾ, ಟೂ ಪೀಸ್.
ಇದೆಷ್ಟು madam price?
ಈ ಟೂ ಪೀಸ್ ಬರುತ್ತೆ seventy rupees plate.
Seventy rupees.
ಹಾ, students ಜಾಸ್ತಿ ಇರೋದಕ್ಕೆ ಆ ಥರದ್ದೊಂದು ಆಫರ್ ಬಿಟ್ಟಿದೀವಿ
Okay ಓಕೆ ಡೈಲಿ ಎಷ್ಟು ಕೆ ಜಿ ಮಾಡ್ತೀರಾ ಮೇಡಮ್ ಇದು ನಾಟಿ ಬಿರಿಯಾನಿ?
ಸರ್. ಸ್ಟಾರ್ಟಿಂಗ್ ಮಾರ್ನಿಂಗ್ಗೆ ಏಯ್ಟ್ ಕೆ ಜಿಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ,
ಡಿಪೆಂಡ್ಸ್, ಬರ್ತಾ ಇರ್ತಾರೆ ಬಿಸಿ ಬಿಸಿ, ಅವಾಗ ಅವಾಗ ಸ್ಟಾರ್ಟ್ ಮಾಡ್ತಾ ಇರ್ತೀವಿ. ಒಂದ್ಸತಿ ಏಯ್ಟ್ ಕೆ ಜಿ ಮಾಡ್ತೀವಿ, ತ್ರೀ ಟು ಫೋರ್ ಟೈಮ್ಸ್.
ಓಕೆ. ಯಾವುದೇ ರೀತಿ ನೀವು ಮಾಡಿ ಇಟ್ಕೊಳ್ಳಲ್ಲ, ಅಥವಾ ಏನು ಕಸ್ಟಮರ್ ಬರ್ತಾರೆ ಅಲ್ಲೆಲ್ಲೇ ಬಿಸಿ ಬಿಸಿ ಮಾಡಿಕೊಡುವಂಥ.
ಇಲ್ಲ ಇಲ್ಲ, ಬಿಸಿ ಬಿಸಿ ಸ್ಟಾರ್ಟ್ ಮಾಡ್ತೀವಿ.
ಹಾಂ,
ಕಸ್ಟಮರ್ ಬಂದ್ಮೇಲೆ ದಮ್ ಹೊಡ್ದು ಸ್ಟಾರ್ಟ್ ಮಾಡೋದು ನಾವು.
ಓಕೆ.
ನೋಡಿ ಸ್ನೇಹಿತರೆ, ಏನು ಅವ್ರು ಹೇಳ್ದಂಗೆ ಏನೊಂದು ನಾಟಿ ಬಿರಿಯಾನಿ ತುಂಬ ಉದುರುದುರಾಗಿ ಒಳ್ಳೆ ಪೀಸು ದಪ್ಪದಾಗಿರುವಂಥದ್ದು.
ಸರ್, ಇದು mutton biryani plate two fifty ಇದೆ, two thirty Two fifty ಆ ಥರ ಮಾಡಿದೀವಿ.
Mutton biryani, okay, two fifty. ಓಕೆ,
ಇದು ಸೇಮ್ ಫೋರ್ ಪೀಸಸ್ ಬರುತ್ತೆ, ದೊನ್ನೆ ದೊನ್ನೆದಲ್ಲೇ ಕೊಡ್ತೀವಿ.
four piece. Okay, ಹಾಂ,
half ಮಾಮೂಲಿ ಟೂ ಪೀಸಸ್ ಹಾಕೊಡ್ತೀವಿ. ಅದೇ ತರ ಬಿಸಿ ಬಿಸಿ ಇರುತ್ತೆ.
ಓಕೆ, ಹಾಂ, ಫೇಮಸ್ಸು.
ಮಟನ್ ಬಿರಿಯಾನಿನೇ ಫೇಮಸ್ ಇಲ್ಲಿ ಜಾಸ್ತಿ.
ಓಕೆ
ಮಟನ್ ನಾವು ತುಂಬಾ ಬೇರೆ ಕಡೆಯಿಂದ ತರ್ಸೋದು.
ಓಕೆ. ಏನು ನಾಟಿ ಮಟನ್ನೇ ತರ್ಸೋದಾ ಮೇಡಮ್?
ಟೇಸ್ಟ್ ತುಂಬಾ ಚೆನ್ನಾಗಿ ಮಟನ್ ನಾಟಿನೇ ಸರ್.
ಓಕೆ, ಹಾಗಾಗಿ ಏನು ಕಸ್ಟಮರು ಜಾಸ್ತಿ ಬರುವಂಥದ್ದು ಇಲ್ಲಿ.
ಹಾ, ಉಡಿ ಹುಡ್ಕೊಂಡ್ ಬರ್ತಾರೆ. ಮೈಸೂರು ದಸರಾ ಪೀರಿಯಡ್ ಅಲ್ಲೆಲ್ಲ ತುಂಬಾ ವೇಟ್ ಮಾಡಿ ಕ್ರೌಡ್ ಕ್ರೌಡ್ ಇತ್ತು, ಕೊಡಕ್ಕೆ ಆಗಿಲ್ಲ.
ಹಾಂ, ಓಕೆ
ವ- ನಮ್ದು ಒಂದ್ ವರ್ಷ ಓಪನಿಂಗ್ ಬೇರೆ ಆಫರ್ ಇತ್ತು, ಅವಾಗ ಬಿಟ್ಟಿದ್ವಿ. ಅವಾಗೂ ತುಂಬಾ ಕ್ರೌಡ್ ಇತ್ತು. ಇದೇ ಜಾಸ್ತಿ ಓಡೋದೇ ಮಟನ್ ಸರ್ ನಮ್ದು.
ಓಕೆ.
ಸರ್, ಇದು ಮಟನ್ ಬೋಟಿ
ಮಟನ್ ಗೋಟಿ, ಓಕೆ,
ಪ್ಲೇಟು ಒನ್ ಏಯ್ಟಿ ನಮ್ದು.
one eighty rupees.
ಹಾ, half ninety ಇದೆ.
Okay, ninety eight.
ಹಾ, ಅದು ಸೇಮ್ ಜೊನ್ನೆ ಬೌಲಲ್ಲೇ ಕೊಡ್ತೀವಿ.
ಹಾಂ, ಓಕೆ. ಇದು ಕೂಡ ಏನೋ ಒಂದು ನಾಟಿ ಮಟನಲ್ಲೇ ತರಿಸಿರುವಂಥದ್ದು.
ನಾಟಿ ಮಟನ್ ಸರ್ ನಮ್ದು. ಮಟನ್ ಫ್ರೈ, ಮಟನ್ ಬೋಟಿ, ಮಟನ್ ಬಿರಿಯಾನಿ ಇದೆಲ್ಲ ಏನಿದೆ ಎಲ್ಲ ಹಳ್ಳಿ ಸೈಡಿಂದಾನೆ ನಾಟಿ ಸ್ಟೈಲ್ ಅಲ್ಲಿ ನಾಟಿ ಇದೆ ಎಲ್ಲ ಪ್ರತಿಯೊಂದು ಕುರಿ.
ಹಾಂ,
ಸರ್, ಇದು ಮಟನ್ ಫ್ರೈ.
ಮಟನ್ ಫ್ರೈ.
ಹಾ, ಮಟನ್ ಫ್ರೈ ನಾರ್ಮಲ್ ಬಿರಿಯಾನಿ ಯಾರು ತಗೊಂಡಿರ್ತಾರೋ ಅವ್ರು ಮಟನ್ ಫ್ರೈ ತಗೊಂಡೇ ತಗೊಂತಾರೆ ನಮ್ದ್ರಲ್ಲಿ.
ಓಕೆ ಓಕೆ.
ತುಂಬಾ ಎಳೆದು ಸ್ಪೈಸಿಯಾಗಿ ಮೃದುವಾಗಿರ್ತೈತೆ.
ಹಾಂ ಹಾಂ ಹಾಂ
ಇಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿರೋ ವಯಸ್ಸಾದವ್ರು ಸುಮಾರು ಜನ ಇಲ್ಲಿಗೆ ಬರ್ತಾರೆ ಇದು ಹುಡ್ಕೊಂಡು.
ಹಾಂ ಹಾಂ ಓಕೆ.
ಸರ್, ಇದು chicken fry
Chicken fry, okay.
gravy type. ಎಲ್ಲಾರು ಇಲ್ಲಿ ಸ್ಟೂಡೆಂಟ್ಸ್ ತುಂಬಾ ಕೇಳ್ತಾನೆ ಇರ್ತಾರೆ ತುಂಬಾ ಬಿರಿಯಾನಿಗೆ.
ಹಾಂ, ಓಕೆ. ಬಿರಿಯಾನಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು.
ಹೌದು, ಶೇರ್ವಾ ಜೊತೆಗೆ ಚಿಕನ್ ಫ್ರೈ ಗ್ರೇವಿ ಬೇಕೇ ಬೇಕು ಅಂತ ಕೇಳೇ ಕೇಳ್ತಾರೆ ನಮ್ದ್ರಲ್ಲಿ.
ಹಾಂ ಹಾಂ ಹಾಂ
ಪರೋಟ ಚಪಾತಿ ಎಲ್ಲ ಇದೆಯಲ್ಲ, ಅದಕ್ಕೋಸ್ಕರ ಚಿಕನ್ ಫ್ರೈ ನಾರ್ಮಲ್ ಬಂದೇ ಬರ್ತಾರೆ.
ಹಾಂ, Okay.
Pepper chicken ತುಂಬಾ Spicy ಕೇಳ್ತಾರಲ್ವಾ ಸ್ಟೂಡೆಂಟ್ಸು, ಮತ್ತೆ ಈಚೆ ಬಂದ್ ವೆದರ್ಗೆ ಸಂಜೆ ಟೈಮು ನಾರ್ಮಲ್ ಜಾಸ್ತಿ ಪೆಪ್ಪರ್ ಚಿಕನ್ನೇ ನಮ್ದ್ರಲ್ಲಿ ಓಡೋದು.
Pepper chicken, okay. ಹಾಂ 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 ಹಾಂ
ಸಂಜೆ ಟೈಮ್ ಈವ್ನಿಂಗ್ ಆಯ್ತು ಅಂದ್ರೆ ಕಾಫಿ ಜೊತೆ ಪೆಪ್ಪರ್ ಚಿಕನ್ ತಗೊಂಡೇ ತಗೊಂತಾರೆ.
ಓಕೆ. ಹಾಂ, ಇದು ಮೇಡಮ್ ಎಷ್ಟು plate?
Sir, plate chicken fry chicken fry pepper fry ಎಲ್ಲಾನು ಒನ್ ಟ್ವೆಂಟಿನೇ.
Yes, one ಟ್ವೆಂಟಿ.
ಹಾ, half seventy ಇದೆ.
Okay, half seven.
ಸ ಹಾಫು ನಾರ್ಮಲ್ ಎಲ್ಲೂ ಕೊಡಲ್ಲ ನಾವು, ಸ್ಟೂಡೆಂಟ್ಸ್ ಜಾಸ್ತಿ ಇದಾರಲ್ಲ ಇಲ್ಲಿ, ಅವ್ರಿಗೋಸ್ಕರನೇ ಹಾಫ್ ಸೆವೆಂಟಿ ಅಂತ ಆಫರ್ ಬಿಟ್ಟಿದ್ದೀವಿ.
ಹಾಂ ಹಾಂ ಓಕೆ. ಹಾಂ okay.
ಸರ್, ಇದು mutton kurma plate two fifty.
ಹಾಂ
ಮುದ್ದೆ ಮುದ್ದೆ ಜೊತೆ ವೈಟ್ ರೈಸು ಮುದ್ದೆ ಕೇಳೇ ಕೇಳ್ತಾರೆ ಇಲ್ಲಿ.
ಹಾಂ
ಸ್ವಲ್ಪ ಲೋಕಲ್ಸ್ ಗಾರಿ ಕೆಲಸದವ್ರು ಅವ್ರು ಇವರೆಲ್ಲ ಇರ್ತಾರಲ್ವಾ, ಅವ್ರಿಗೋಸ್ಕರ
ಹಾಂ ಓಕೆ.
ಚರ್ಬಿ ಎಲ್ಲ ಕೇಳ್ತಾ ಇರ್ತಾರೆ.
ಹಾಂ ಹಾಂ ಏನು ನಾಟಿ ಮಟನ್ನೇ ಮಾಡಿರೋದ್ರಿಂದ ಚರ್ಬಿ ಎಲ್ಲ ತುಂಬ ಚೆನ್ನಾಗಿರುವಂಥದ್ದು.
ಮಟನ್ ನಾಟಿ ಮಟನ್ನೇ. ಹೌದು ಹೌದು ಸರ್, ಚರ್ಬಿನೇ ಕೇಳ್ತಾರೆ.
ಓಕೆ,
ಸಪ್ರೇಟ್ ಅದನ್ನೇ ಮಾಡಿ ನಾವು ರೆಡಿ ಮಾಡಿ ಇಟ್ಟಿರ್ತೀವಿ.
ಹಾಂ ಕೊಡ್ತೀರಾ?
ಹಾ.
ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಹಾಂ ಹೇಳಿ ಸರ್, ಇದು ಏನು ಫ್ರೆಂಡ್ಸ್ ಜೊತೆ ಬಂದಿದ್ದೀರಾ, ಏನು ಊಟ ಮಾಡಿತಾ ಇದ್ದೀರಾ?
ಸರ್, ನಮ್ಮ ಹುಡುಗ ಮಟನ್ ಬಿರಿಯಾನಿ ತೊಗೊಂಡಿದ್ದಾನೆ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಮಟನ್ ಬಿರಿಯಾನಿ ಆಗಲಿ ಚಿಕನ್ ಬಿರಿಯಾನಿ ಆಗಲಿ ತುಂಬಾ ಚೆನ್ನಾಗಿರುತ್ತೆ.
ಓಕೆ. ಹಾಂ ಓಕೆ.
ನಮಗೆ ಇಲ್ಲಿ ಮುದ್ದೆ ಮತ್ತು ನಾಟಿ ಸ್ಟೈಲಲ್ಲಿ ಮಟನ್ ಕರ್ಮ ಮತ್ತೆ ಚಿಕನ್ ಕಬಾಬ್ ತುಂಬಾ ಇಷ್ಟ ನಮಗೆ.
ಹಾಂ
ಎಲ್ಲ ನಾಟಿ ಸ್ಟೈಲ್ ಮಾಡ್ಕೊಡ್ತಾರೆ, ತುಂಬಾ ಇಷ್ಟ.
ಓಕೆ.
ನಾವು ರೆಗ್ಯುಲರ್ ಕಸ್ಟಮರ್.
ಹಾಂ
ನಾವು ಈ ಕಡೆ ಎಲ್ಲ ಮೈಸೂರು ಕಡೆ ಬಂದಾಗೆಲ್ಲ ನಾವು ಇಲ್ಲೇ ಬರೋ ಊಟ ಊಟಕ್ಕೆ ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ, ನಂಗೆ ತುಂಬಾ ಇಷ್ಟ ಸರ್.
ಹಾಂ
ಆಲ್ಮೋಸ್ಟ್ ಇಲ್ಲಿ kengeri ಬಿಟ್ರೆ ನಮಗೆ ಬಿಡದಿ ಹತ್ತತ್ರ ಗಂಟೆ ಇದು ಒಳ್ಳೆ ಹೋಟ್ಲ್ ಯಾವುದೂ ಇಲ್ಲ.
ಹಾಂ
ಇದೊಂದೇ ನಮಗೆ ತುಂಬಾ ಇಷ್ಟ ಆಗಿ ನಮ್ಗೆ ಬರೋದು.
ಓಕೆ.
ತುಂಬಾ ಟೇಸ್ಟಿಯಾಗಿ ಕೊಡ್ತಾರೆ ಸರ್.
ಹಾಂ ಏನು ನಾಟಿ ಸ್ಟೈಲಲ್ಲಿ ಮಾಡ್ತಾ ಇರುವಂಥದ್ದು, ಮತ್ತೆ ಏನು ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಇದು?
ಎಲ್ಲರೂ ಈ ಕುಂಬಳಗೋಡು ನಿಯರ್ ಬೈ ಯಾರು ಒಳ್ಳೆ ಹೋಟ್ಲ್ ಹುಡುಕ್ತಾ ಇದ್ದೀರಾ, ದಯವಿಟ್ಟು ಈ ರಾಮೋಹಳ್ಳಿ ಗೇಟಿಗೆ ಬನ್ನಿ.
ಹಾಂ ಹಾಂ ಓಕೆ.
ತುಂಬಾ ಟೇಸ್ಟಿಯಾಗಿದೆ. Hotel sannidhi ಅಂತ ಫುಲ್ ಎಲ್ಲ ನಾಟಿ ಸ್ಟೈಲ್ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ.
ಹಾಂ ಹಾಂ Okay okay.
ಬಂದು ಟೇಸ್ಟ್ ಮಾಡಿ ನೀವು. Thank you
ನೀವೇನು ತಗೊಂಡಿದ್ದೀರಾ ಸರ್ ಈಗ ಬಂದು?
ಸರ್. ನಾವು ಮುದ್ದೆ ತೊಗೊಂಡಿದ್ದೀವಿ, ಮಟನ್ ಮಟನ್ ಕೈಮಾ ತೊಗೊಂಡಿದ್ದೀವಿ, ಮಟನ್ ಕೈಮಾ ಮತ್ತೆ ಕಬಾಬ್ ತೊಗೊಂಡಿದ್ದೀವಿ.
ಓಕೆ. ಹಾಂ ಹಾಂ
ನಮ್ಮ ಹುಡುಗ ಬಿರಿಯಾನಿ ತೊಗೊಂಡಿದ್ದಾರೆ. ನಾನು ಸ್ವಲ್ಪ ಕುಷ್ಕ ಲೈಟಾಗಿ ಸ್ವಲ್ಪ ಟೇಸ್ಟ್ ಮಾಡ್ಬಿಟ್ಟು ಮುಗಿಸ್ಕೊಂಡು ಕೈ ತೊಳ್ಕೊಂಡು ನೀರು ಕುಡ್ಬಿಟ್ಟು ಹೋಗ್ತೀವಿ ಸರ್.
ಓಕೆ ಓಕೆ ಓಕೆ. ಈಗ ಏನು ಊಟ ಮಾಡ್ತಾ ಇದ್ರೆ ಮುದ್ದೆ ಎಲ್ಲ ನಿಮ್ಗೆ ಇಷ್ಟ ಆಗಿದೆ?
ಹಾಂ, ತುಂಬಾ ಇಷ್ಟ ಸರ್.
ಇಷ್ಟ ಆಗಿದೆ. ಹಾ ನೋಡಿ ಸ್ನೇಹಿತರೆ, ಈಗೇನು ಒಂದು ನಾಟಿ ಬಿರಿಯಾನಿ ಆಲ್ರೆಡಿ ಈಗ ಒಂದು ಖಾಲಿಯಾಗಿದೆ. ಸೊ ಈಗ ಎರಡನೇ ಸರಿ ಮಾಡ್ತಾ ಇರುವಂತದ್ದು. ಏನು ಕಸ್ಟಮರು ಅಲ್ಲೇ ಅಲ್ಲೇ ಬರ್ತಾರೆ, ಖಾಲಿ ಆದ ತಕ್ಷಣ ಇವರು ಬಿಸಿ ಬಿಸಿಯಾಗಿ ಮಾಡ್ಕೊಡುವಂಥದ್ದು. ಸೊ ಈಗ ಎಷ್ಟು ಕೆಜಿ ಬಿರಿಯಾನಿ ಮಾಡ್ತಾ ಇದ್ದಾರೆ, ಈಗ ಎಲ್ಲವನ್ನು ತಿಳಿತಾ ಹೋಗೋಣ, ಬನ್ನಿ ಹೋಗೋಣ. ಸರ್ ಎಷ್ಟು ಕೆಜಿ ಮಾಡ್ತಾ ಇರುವಂಥದ್ದು ಇದು? ಹತ್ತು ಕೆಜಿ ಚಿಕನ್ ಬಿರಿಯಾನಿ. ಓಕೆ
ಇದೆ.
ಸರ್ ಹೇಳಿದ್ದು ಏನೇನೆಲ್ಲ ಮಸಾಲ ಹಾಕೊಂಡಿದ್ದೀರಾ?
ಈರುಳ್ಳಿ ಮತ್ತು ಪಲಾವ್ ಐಟಮ್ಸ್ ಇದೆ, ಸೊಪ್ಪು ಐಟಮ್ಸ್ ಇದೆ.
ಹಾಂ ಓಕೆ. ಸೊಪ್ಪು ಐಟಮ್ ಆಮೇಲೆ ಎಲ್ಲ ಎಲ್ಲ ಮಸಾಲ ಪದಾರ್ಥಗಳನ್ನ ಹಾಕೊಂಡಿರುವಂಥದ್ದು.
ಹಾಂ, ಎಲ್ಲ ಮಸಾಲ ಪದಾರ್ಥಗಳನ್ನ ಒಟ್ಟಿಗೆ ಹಾಕಿ ಎಣ್ಣೆಲಿ ಕರಿತೀವಿ.
ಓಕೆ, ಎಣ್ಣೆಲಿ ಕರಿತೀರಾ?
ಹಾಂ,
ಓಕೆ. ಹಾ ನೋಡಿ ಸ್ನೇಹಿತರೆ, ಈಗ ಏನೋ ಒಂದು ಆಯಿಲ್ ಎಲ್ಲ ಇದಾಗಿದೆ, ಮಸಾಲೆ ಪದಾರ್ಥಗಳನ್ನ ಹಾಕ್ತಾ ಇರುವಂಥದ್ದು ಎಲ್ಲವನ್ನು ಈಗ ಹಾಕೊಂಡು ನೀಟಾಗಿ ಫ್ರೈ ಮಾಡ್ತಾ ಇರುವಂಥದ್ದು ಇದು. ಸೊ ಏನೋ ಒಂದು ಆಯಿಲ್ ಅಲ್ಲಿ ಎಲ್ಲ ನೀಟಾಗಿ ಕರಿದು ಫ್ರೈ ಮಾಡಿದ್ರೆ ಆ ಟೇಸ್ಟ್ ಕೂಡ ಒಂದು ನಾಟಿ ಸ್ಟೈಲು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಬನ್ನಿ, ಈಗ ಯಾವ ತರ ಮಾಡ್ತಾರೆ ಅಂತ ನೋಡೋಣ. ಆಮೇಲೆ ಈ ಐಟಮ್ ಎಲ್ಲ ಹಾಕೊಂಡ ಮೇಲೆ ಎಷ್ಟು ಟೈಮು ಈ ತರ ಫ್ರೈ ಮಾಡ್ಬೇಕು ಸರ್ ಇದು?
ಒಂದು ಐದು ನಿಮಿಷ, ಎಂಟು ಐದರಿಂದ ಎಂಟು ನಿಮಿಷ ಫ್ರೈ.
ಐದು ನಿಮಿಷ, ಐದರಿಂದ ಎಂಟು ನಿಮಿಷ. ಓಕೆ. ಆ ಆನಿಯನ್ ಎಲ್ಲ ಒಂದು ಬ್ರೌನ್ ಕಲರ್ ಬಂದು ಒಳ್ಳೆ.
ಬ್ರೌನ್ ಕಲರ್ ಬಂದು ಅದಕ್ಕೆ ಸ್ವಲ್ಪ ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ಹಾ ಓಕೆ
ಅರಿಶಿನ ಇದೆ.
ಓಕೆ, ಅರಿಶಿನ ಪುಡಿ. ಓಕೆ.
ಓಕೆ, ಇದು ಬೆಳ್ಳುಳ್ಳಿ ಪೇಸ್ಟ್ ಇದು. ಹೌದು. ಓಕೆ, ನಿಧಾನಕ್ಕೆ. ಹಾ ನೋಡಿ ಸ್ನೇಹಿತರೆ, ಈಗ ಎಲ್ಲ ಒಂದು ಫ್ರೈ ಆಗಿದೆ. ಏನೋ ಒಂದು ಚಿಕನ್ ಎಂಟರಿಂದ ಒಂಬತ್ತು ಕೆಜಿ ಅಷ್ಟು ಚಿಕನ್ ಹಾಕೊಂಡು ಈಗ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ನಂತರ ಏನೋ ಒಂದು ರುಚಿ. ಆ ಏನು ಸ್ನೇಹಿತರೆ, ಒಂದು ಚಿಕನ್ ಬಿರಿಯಾನಿ ಈಗ ರೆಡಿ ಆಗ್ತಾ ಇರುವಂತದ್ದು. ಆ ನೋಡ್ತಾ ಇದ್ರೆ ಏನೊಂದು ಆ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಏನೋ ಒಂದು ನಾಟಿ ಸ್ಟೈಲ್ ಅಂತ ಹೇಳ್ತಾರೆ, ಅದೊಂದು ಎಲ್ಲವನ್ನು ಕೂಡ ಸೊಪ್ಪನ್ನು ಹಾಕಿ ಉಳಿದ್ರು ಒಂದು ಗ್ರೀನ್ ಕಲರ್ ತರ ಬರೋ ತರ ಮಾಡಿರುವಂತದ್ದು. ನೋಡ್ತಾ ಇರ್ಬೋದು ನೀವು ಯಾವ ತರ ಒಂದು ಎಲ್ಲ ನೀಟಾಗಿ ಎಲ್ಲ ಬಾಯ್ಲ್ ಆಗ್ತಾ ಇದೆ ಅಂತ. ತುಂಬಾ ಟೇಸ್ಟಿಯಾಗಿ ಇರುತ್ತೆ ಅನ್ಸುತ್ತೆ, ಅಷ್ಟು ಟೇಸ್ಟಿಯಾಗಿ ಮಾಡ್ತಾ ಇರುವಂತದ್ದು ನಾಟಿ ಸ್ಟೈಲ್ ಅಲ್ಲಿ. ಸೊ ನೋಡ್ತಾ ಇರ್ಬೋದು ನೀವು ಏನು ಯಾವ ತರ ಒಂದು ಪೀಸ್ಗಳೆಲ್ಲ ತುಂಬಾ ಚೆನ್ನಾಗಿ ಆ ಹಾಕಿದ್ದಾರೆ ಅಂತ ನೋಡಿ. ಆ ನೋಡಿ ಈಗ ಆನಿಯನ್ ಕೊಟ್ಟಿದ್ದಾರೆ, ಮತ್ತೆ ಏನೋ ಒಂದು ಲೆಮನ್, ಮತ್ತೆ ಒಂದು ಆ ಸೌತೆಕಾಯಿ ಕೊಟ್ಟಿರುವಂತದ್ದು. ಆ ನೋಡಿ. ಹಾಗೆ ನೋಡಿ ಏನೋ ಒಂದು ಫುಲ್ ಬಿರಿಯಾನಿಗೆ ಒಂದು ಫುಲ್ಲು ಲೆಗ್ ಪೀಸ್ ಕೊಟ್ಟಿದ್ದಾರೆ. ಈ ತರ ಒಂದು ಲೆಗ್ ಪೀಸ್ ಬರ್ತದೆ. ಹಾಗೆ ಏನೋ ಒಂದು ಲೆಗ್ ಪೀಸ್ ನಾಟಿ ಬಿರಿಯಾನಿಗೆ ಒಂದು ನಾಟಿ ಮಸಾಲೆ ಮಾಡಿರುವಂತದ್ದು. ಆ, ಈಗ ನೋಡಿ ಹಾಗೇನೆ ಒಂದು ಎಗ್ ಕೊಟ್ಟಿದ್ದಾರೆ. ಸೊ ನೋಡಿ ಆ ರೈಸ್ ಕೂಡ ಏನೋ ಒಂದು ರೀಸನಬಲ್ ಕೊಟ್ಟಿರುವಂತದ್ದು ಪೀಸು ಎಲ್ಲ. ಹಾಗೆ ಆ, ಏನೋ ಒಂದು ಬಿಸಿ ಬಿಸಿ ಒಂದು ಬರ್ತಾ ಇದೆ, ಹೊಗೆ ಬರ್ತಾ ಇದೆ. ಅಷ್ಟು ಒಂದು ಬಿಸಿ ಬಿಸಿ ಬಿರಿಯಾನಿ ರೆಡಿ ಮಾಡ್ತಾ ಇರುವಂತದ್ದು. ಏನೋ ಒಂದು ಕಸ್ಟಮರು ಅಲ್ಲೇ ಬರ್ತಾರೆ, ಅವರಿಗೆ ಒಂದು ಬಿಸಿ ಬಿಸಿ ಕೊಡುವಂಥದ್ದು. ಆ ಪೀಸು ಕೂಡ ಏನೋ ಒಂದು ದಪ್ಪ ದಪ್ಪಾಗಿರೋದ್ರಿಂದ ಒಳ್ಳೆ ಟೇಸ್ಟಿಯಾಗಿರ್ತದೆ. ಈಗ ಬನ್ನಿ, ಈಗ ಹಾಕೋತಾ ಇದೀವಿ, ರೈಸ್ ಹಾಕೋತಾ ಇದೀವಿ. ಆ ಫ್ಲೇವರ್ ಅಂತೂ ತುಂಬಾ ಸೂಪರ್ ಆಗಿ ಬರ್ತಾ ಇದೆ. ಆ ಏನೋ ಹಾಕೋತಾ ಇದ್ರೇನೆ ಒಂದು ಆ ಬಿಸಿ ಬಿಸಿ ಆ ಬಿರಿಯಾನಿಗೆ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತದೆ. ಆ ನೋಡಿ ಸ್ನೇಹಿತರೆ, ಈಗ ಒಂದು ಚಿಕನ್ ಫ್ರೈ ಕೊಟ್ಟಿರುವಂತದ್ದು. ಆ ನೋಡಿ ತುಂಬಾ ಚೆನ್ನಾಗಿದೆ. ಹಾಗೆ ಇದೆ ಸರ್ ಇದು ಮಟನ್ ಫ್ರೈ, ಮಟನ್ ಫ್ರೈ ಕೊಟ್ಟಿದೆ ನೋಡಿ. ಆ ಏನೋ ಒಂದು ಒಳ್ಳೆ ಕ್ರಿಸ್ಪಿಯಾಗಿ ಒಳ್ಳೆ ಚೆನ್ನಾಗಿ ಬೆಂದಿರುವಂತದ್ದು. ಆ ಮಟನ್ ಕುರ್ಮಾ ಇದು. ಆ ನೋಡಿ ಏನೋ ಒಂದು ಒಳ್ಳೆ ನಾಟಿ ಮಟನ್ ಚರ್ಬಿ ಮಟನ್ ಕುರ್ಮಾ ತುಂಬಾ ಚೆನ್ನಾಗಿರುವಂತದ್ದು. ಆ ಹಾಗೆ ಏನು ಪೆಪ್ಪರ್ ಚಿಕನ್ ಆ ನೋಡಿ ಏನು ಒಳ್ಳೆ ನೀಟಾಗಿ ಫ್ರೈ ಆಗಿದೆ ಪೆಪ್ಪರ್ ಚಿಕನ್ ಕೊಟ್ಟಿರುವಂತದ್ದು.
ಇದೇನ್ ಸರ್ ಇದು? ಬೋಟಿ. ಹಾ ನೋಡಿ ಸ್ನೇಹಿತರೆ, ಇದು ಮಟನ್ ಬೋಟಿ ಕೊಟ್ಟಿರುವಂತದ್ದು. ಆ ಏನು ಒಂದು ಮುದ್ದೆಗೆ ಮಟನ್ ಬೋಟಿ ಅಂತೂ ತುಂಬಾ ಸೂಪರ್ ಆಗಿರ್ತದೆ. ಆ ಏನು ಒಂದು ಬೀಗರ ಊಟದಲ್ಲಿ ಮಾಡ್ತಾರೆ ಅದೇ ರೀತಿ ಒಂದು ಆ ಮಟನ್ ಬೋಟಿ ಮಾಡಿರುವಂತದ್ದು. ಸೊ ಹಾಗೇನೆ ಇದು ಒಂದು ಏನು ಸೂಪರ್ ಫ್ರೈ. ಸೊ ಇದಂತೂ ತುಂಬಾ ಸೂಪರ್ ಆಗಿದೆ. ಹಾಗೆ ಇದು ಮಟನ್ ಐಟಮ್. ಮಟನ್ ಐಟಮ್ ಅಲ್ಲಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತಿಂತಾರೆ, ನೀವು ತಿಂತಾರೆ ಇರ್ಬೇಕು ಅನ್ಸುತ್ತೆ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಚಿಕನ್ ಫ್ರೈಗೂ ಕೂಡ ಒಂದು ಏನೋ ಪೀಸಸ್ ದಪ್ಪವಾಗಿರುವಂತದ್ದು ನೋಡ್ತಾ ಇರ್ಬೋದು ನೀವು, ಎಷ್ಟು ಒಂದು ಫ್ರೈ ಆಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಇದೇನೋ ಒಂದು ಬಿರಿಯಾನಿ, ನಾಟಿ ಬಿರಿಯಾನಿ ತುಂಬಾ ಚೆನ್ನಾಗಿರುತ್ತೆ. ಮಟನ್ ಬಿರಿಯಾನಿ ಕೂಡ ಮಾಡಿದ್ದಾರೆ. ಬಟ್ ಏನಂದ್ರೆ ಈ ಐಟಮ್ ಎಲ್ಲ ಜಾಸ್ತಿ ಆಗಿರೋದ್ರಿಂದ, ಇದೇ ಐಟಮ್ಗಳೆಲ್ಲ ಜಾಸ್ತಿ ಆಗಿರೋದ್ರಿಂದ ಏನೋ ಒಂದು ಮಟನ್ ಬಿರಿಯಾನಿ ಹೋಗ್ತಾ ಇಲ್ಲ. ಸೊ ಏನೋ ಒಂದು ಏನ್ ಚಿಕನ್ ಬಿರಿಯಾನಿ ಮಾಡಿದ್ದಾರೆ ಅದೇ ರೀತಿ ಒಂದು ಮಟನ್ ಬಿರಿಯಾನಿ ಮಾಡಿರುವಂಥದ್ದು. ಎಲ್ಲ ಐಟಮ್ ಕೂಡ ಒಂದು ರೀಸನಬಲ್ ಚೆನ್ನಾಗಿ ಏನೋ ಒಂದು ಚೆನ್ನಾಗಿ ಬೇಯಿಸಿದ್ದಾರೆ. ಮಟನ್ ಯಾವುದೇ ರೀತಿ ಒಂದು ಚೆನ್ನಾಗಿ ಬೆಂದ್ರು ಮಾತ್ರ ಒಳ್ಳೆ ತುಂಬಾ ಟೇಸ್ಟ್ ಬರುವಂಥದ್ದು. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಬೇಯಿಸಿದ್ದಾರೆ. ಏನೊಂದು ಬೀಗರ ಊಟ ಒಂದು ಹೋಗ್ತೀವಿ ಹೊರಗಡೆ, ಅದೇ ರೀತಿ ಒಂದು ಟೇಸ್ಟ್ ಇರುವಂಥದ್ದು. ಎಲ್ಲ ಐಟಮ್ ಕೂಡ ಒಂದು ಸ್ಪೈಸಿ ಆಗಿರುವಂಥದ್ದು. ಆ ಮಟನ್ ಅಲ್ಲಂತೂ ಆ ಏನೋ ಒಂದು ಚರ್ಬಿ, ಆ ಚರ್ಬಿ ತಗೋತಾ ಇದ್ರೆ ಆ ನಾಟಿ ಮಟನ್ ಚರ್ಬಿ ಅಂತೂ ತುಂಬಾ ಟೇಸ್ಟಿ ಆಗಿದೆ. ಈಗ ಚರ್ಬಿ ತಿನ್ನೋಣ. ಅದ್ಭುತವಾದ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ನೀವೇನಾದರೂ ಮೈಸೂರು ರೋಡು ರಾಮೋಹಳ್ಳಿ gate ಹತ್ರ ಹೋದರೆ ಹೋಟೆಲ್ ಸನ್ನಿಧಿಗೆ ಒಂದು ವಿಸಿಟ್ ಮಾಡಿ, ಹೇಗಿತ್ತು ಟೇಸ್ಟ್ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋ ಒಂದಿಗೆ. Once again thanks for watching, take care, bye bye.